ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾನು ಹಸಿ ಟೊಮೆಟೊಕಾಯಿ ಚಟ್ನಿ ಮಾಡೋದು ತೋರ್ಸ್ಲತ್ತೀನಿ ರೀ. ಇದು ಸ್ಪೆಷಲ್ ಐತ್ರಿ, ಯಾಕಂದ್ರೆ ಕಲ್ಲಾಗ ಕುಟ್ಟಿ ಮಾಡಿರ್ತೈತ್ರಿ, ಅಷ್ಟೇ ರುಚಿನೂ ಇರ್ತೈತ್ರಿ ಕಲ್ಲಾಗ ಕುಟ್ಟೋದ್ರಿಂದ. ಇಲ್ಲ ಫಸ್ಟಿಗೆ ಹಸಿ ಟಮಾಟಿನ ಸಣ್ಣಗೆ ಹೊಳ್ಕೊಂಡೇನಿ ರೀ. ಮೆಣ್ಸಿನ್ಕಾಯಿನೂ ಹಿಂಗೆ ಒಂದ್ರಾಗ ಎರಡು ಮಾಡ್ಕೊಂಡು ಹಿಂಗೆ ಕಟ್ ಮಾಡ್ಕೊಂಡ್ರಿ, ಯಾಕಂದ್ರೆ ಸ್ವಲ್ಪ ಜಲ್ದಿ ಹುರಿತಾವೆ, ಚಂದ ಹುರಿತಾವೆ ಅಂತ ಹೇಳ್ರಿ. ಆಮೇಲೆ ಇಲ್ಲಿ ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡು ತೊಗೊಂಡೇನಿ ರೀ, ಒಂದು ಸ್ವಲ್ಪ ಕೊತ್ತಂಬರಿ ಹೊಳ್ಕೊಂಡು ತೊಗೊಂಡೇನಿ ರೀ, ಒಂದು ಸ್ವಲ್ಪ ಶೇಂಗಾ ತೊಗೊಂಡೇನಿ ರೀ. ಶೇಂಗಾ ಬದಲಾಗಿ ನೀವು ಎಳ್ಳು ಹಾಕ್ಕೋಬೋದು, ಅಥವಾ ಎಳ್ಳು ಅರ್ಧ ಶೇಂಗಾ ಅರ್ಧ ಹಿಂಗೂ ಹಾಕ್ಕೋಬೋದು, ಅದು ನಿಮ್ಮ ಇಷ್ಟ ರೀ. ಇಲ್ಲಿ ಫಸ್ಟಿಗೆ ತೆವಿ ಕಾಯಕ್ಕಿಟ್ರಿ, ಅದ್ರೊಳಗೆ ಮೆಣ್ಸಿನ್ಕಾಯಿನ ಹುರ್ಕೊಳತ್ತೀನಿ ರೀ. ಚಂದಂಗಿ ಎಣ್ಣೆ ಹಾಕ್ಕೊಂಡು ಚಂದಂಗಿ ಕಲರ್ ಬರಂಗೆ ಹುರ್ಕೋಬೇಕ್ರಿ. ಈಗ ಹುರ್ಕೊಂಡಾದ್ಮೇಲೆ ಇದನ್ನ ಕಲ್ಲಾಗ ಹಾಕ್ಕೊಂಡು ಕುಟ್ತೀನಿ ರೀ. ಕಲ್ಬುತ್ತಿ ಕಲ್ಲು ಇರ್ತೈತಲ್ಲ ರೀ, ಅದ್ರಾಗ ನೀವು ಮಿಕ್ಸಿದಾಗ ಮಾಡ್ಕೊಂಡಿದ್ರೆ ಅದ್ರಾಗ ಮಾಡ್ಕೋಬೋದು ರೀ. ಬಿಸಿ ಬಿಸಿ ಇರ್ತಲೇ ಇದನ್ನ ಕಲ್ಲು ಹಾಕ್ಕೊಂಡು ಜಜ್ಕೊಳತ್ತೀನಿ ರೀ, ಭಾಳ ಜಲ್ದಿ ಸಣ್ಣ ಆತೈತೆ ರೀ. ಆಮೇಲೆ ಈ ಕಡೆ ಅದೇ ತೆವಿ ಒಳಗೆ ಹಸಿ ಟೊಮೆಟೊ ಏನೈತಲ್ಲ ರೀ, ಅದು ಹೊಳ್ಕೊಂಡಿದ್ದ ಹಾಕಿ ಮತ್ತು ಒಂದು 3 ಚಮಚ ಎಣ್ಣೆ ಹಾಕಿ ಅದ್ರನ್ನು ಚಂದಂಗಿ ಹುರ್ಕೋತೀನಿ ರೀ. ಈ ಸೈಡ ಟೊಮೆಟೊನೂ ಹುರ್ಕೋತೀನಿ ರೀ, ಈ ಸೈಡ ಹಸಿಮೆಣ್ಸಿನ್ಕಾಯಿ ಏನಿತ್ತಲ್ಲ ರೀ ಅದನ್ನೂ ಕುಟ್ಕೋತೀನಿ ರೀ. ಗ್ಯಾಸ ಹೈ ಫ್ಲೇಮ್ದಾಗ ಇಟ್ಕೊಂಡು ಚಂದಂಗಿ ಹುರ್ಕೋಬೇಕ್ರಿ. ಆಮೇಲೆ ಈ ಕಡೆ ಹಾಗೆ ಮೆಣ್ಸಿನ್ಕಾಯಿನೂ ಸಣ್ಣ ಮಾಡ್ಕೊಳತ್ತೀನಿ ರೀ. ಎರಡು ಕೈದು ಕೆಲಸ ನಡ್ದೈತ್ರಿ. ಇದನ್ನ ಸಣ್ಣಂಗಿ ಜಜ್ಕೋಬೇಕ್ರಿ. ಎಷ್ಟು ಸಣ್ಣ ಆತೈತಲ್ರಿ ಅಷ್ಟು ಸಣ್ಣ ಜಜ್ಕೋಬೇಕ್ರಿ ಕಲ್ಲಾಗ. ಮಿಕ್ಸಿದಾಗ ಈ ಥರ ಚಟ್ನಿ ಎಲ್ಲ ಮಾಡ್ರೆ ಅಷ್ಟೊಂದು ಟೇಸ್ಟಾಗಿ ಬರಲ್ಲ ರೀ. ಅದಕ್ಕೆ ನಮ್ಮ ಮನ್ಯಾಗ ಈ ಕಲ್ಲಾಗ ಕುಟ್ಟಿದ್ದಂಥ ಚಟ್ನಿನೇ ಬೇಡ್ತಾರೆ. ಇಷ್ಟು ಸಣ್ಣಂಗಿ ನಾ ಈಗ ಮೆಣ್ಸಿನ್ಕಾಯಿ ಜಜ್ಕೊಂಡೇನಿ ರೀ. ಇದ್ರಾಗ ಈ ಸುಲ್ದಿದ್ದ ಬೆಳ್ಳುಳ್ಳಿ ಇದ್ದಲ್ರಿ, ಅವು ಹಾಕ್ಕೊಂಡು ಅದು ಸಣ್ಣಂಗಿ ಜಜ್ಕೋಬೇಕ್ರಿ. ಮೆಣ್ಸಿನ್ಕಾಯಿ ಎಷ್ಟು ಸಣ್ಣ ಆತೈತಿ ಅಷ್ಟು ಸಣ್ಣ ಜಜ್ಕೋಬೇಕ್ರಿ. ಇಲ್ಲಿ ನನಗೆ ನನ್ನ ಮಗಳು ಮಕ್ಕೊಂಡಾಳ್ರಿ, ಏಳ್ತಾಳನ್ನತ್ತ ಅನಿಸ್ಲತ್ತೈತ್ರಿ. ಅದಕ್ಕೆ ನಾ ಇಲ್ಲಿ ದಮ್ ದಮ್ ಕುಟ್ಟಿ ಇದ್ರೊಳಗೆ ನಾ ಎಲ್ಲ ಹಾಕ್ಕೊಳತ್ತೀನಿ ರೀ. ಈಗ ನಾ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಅಂದ್ರೆ ರುಚಿಗೆ ತಕ್ಕಷ್ಟು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಈ ಹುರ್ದಿದ್ದ ಶೇಂಗಾ ಹಾಕ್ಕೊಂಡು ಇವನು ಸಣ್ಣಂಗಿ ಜಜ್ಕೋತೀನಿ ರೀ. ಈಗ ಈ ಕಡೆ ಟೊಮೆಟೊನೂ ಹುರಿದವ್ರಿ ನೋಡಿರಿ, ಎಷ್ಟು ಚಂದ ಹುರಿದವತ್ತ. ಹಿಂಗೆ ಹುರ್ಕೋಬೇಕ್ರಿ, ಮೆತ್ತಗಾಗ್ಬೇಕ್ರಿ ಅವು, ಬಿರುಸಿರ್ಬಾರ್ದು ರೀ, ಮೆತ್ತಗಾಗ್ಬೇಕ್ರಿ ಕೈಯಾಗ ಹಿಚಕ್ ನೋಡಿದ್ರೆ. ಇದ್ರನ್ನ ಒಂದು ಪ್ಲೇಟ್ದಾಗ ತೊಗೊಂಡು ಅವನು ಕೂಡ ಸಣ್ಣಂಗಿ ಜಜ್ಕೋತೀನಿ ರೀ. ಈ ಕುಟ್ಟಿದ ಮೆಣ್ಸಿನ್ಕಾಯಿ ಮತ್ತು ಶೇಂಗಾ ಏನಿತ್ತಲ್ಲ ರೀ ಅದ್ರ ಹಾಕ್ಕೊಂಡು ಇದ್ರನ್ನು ಕೂಡ ಸಣ್ಣಂಗೆ ಇಂಥ ಚಟ್ನಿ ಎಲ್ಲ ಮಿಕ್ಸಿದಾಗ ಹಾಕ್ಕೊಂಡ್ರೆ ಭಾಳ ಜಲ್ದಿ ಸಣ್ಣ ಆತೈತ್ರಿ, ಆದ್ರೆ ರುಚಿನೇ ಇರಲ್ಲ ರೀ, ಏನೂ ಟೇಸ್ಟೇ ಇರಲ್ಲ ರೀ ಮಿಕ್ಸಿದಾಗ ಹಾಕಿದ್ರೊಳಗೆ. ಆದಷ್ಟು ಇಂಥ ಚಟ್ನಿ ಎಲ್ಲ ಕಲ್ಲಾಗ ಕುಟ್ಕೊಂಡು ತಿನ್ನಿರಿ, ನಿಮಗೆ ಗೊತ್ತಾತೈತ್ರಿ. ಆ ಬಾಯಿಗೊಂದು ರುಚಿ ಬರ್ತೈತಲ್ಲ ರೀ, ಆ ರುಚಿ ನಿಮ್ಗೆ ಗೊತ್ತಾತೈತಿ. ಈಗ ಟೊಮೆಟೊ ಎಲ್ಲ ಹಾಕ್ಕೊಂಡು ಸಣ್ಣಂಗೆ ಜಜ್ಕೊಂಡಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹೋಳಿದ್ದು ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ರೀ. ಹಿಂಗೆ ಸಣ್ಣ ಜಜ್ಬೇಕಂತ ಏನಿಲ್ಲ ರೀ, ಸುಮ್ಮ ಈ ಥರ ಮಿಕ್ಸ್ ಮಾಡೋದು ರೀ. ಈಗ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂತಹ ಹಸಿ ಟೊಮೆಟೊಕಾಯಿ ಚಟ್ನಿ ತಯಾರಾಗೈತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.